ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಪರಿಸರ ವಿಷಯದ ಆರನೇ ಪಾಠವಾದ ಹನಿಗೂಡಿದರೆ ಪಾಠದ ಮುಂದುವರಿದ ಭಾಗವನ್ನು ಅಭ್ಯಾಸ ಮಾಡೋಣ. ನೋಡ್ರಿ, ಮಳೆಯ ಹನಿಗಳು ಹೆಚ್ಚು ತಂಪಾದಾಗ ಮಂಜುಗಡ್ಡೆಯ ಸಣ್ಣ ಗೋಲಗಳಾಗಿ ಭೂಮಿಗೆ ಬೀಳುತ್ತವೆ. ಇವೇ ಆಲಿಕಲ್ಲುಗಳು. ನೋಡ್ರಿ, ಅಣಿಕಲ್ಲು ಅಂತ ಕರಿತಿರಲ್ಲ ನೀವು. ಯಾವಾಗ ಮೋಡಗಳು, ದಟ್ಟವಾದ ಮೋಡಗಳು ಆಕಾಶದಲ್ಲಿ ಕವಿದಿರ್ತಾವ, ಅವಕ್ಕೆ ಒಮ್ಮಿಂದೊಮ್ಮೆಲೆ ಹೆಚ್ಚು ತಂಪು ತಗಲಿದಾಗ ಅವೇನು ಮಾಡ್ತಾವ? ಸಣ್ಣ ಸಣ್ಣ ಮಂಜುಗಡ್ಡೆಯ ಗೋಲಗಳಾಗಿ ಭೂಮಿಗೆ ಬೀಳ್ತಾವ. ಇವಕ್ಕೆ ನಾವು ಆಲಿಕಲ್ಲು ಅಥವಾ ಆನೆಕಲ್ಲು ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ಹನಿಯನ್ನು ಹೇಳ್ತಾ ಇದೆ. ಸರಿ, ಭೂಮಿ ಮೇಲೆ ದೊರೆಯುವ ನೀರನ್ನು ದಿನನಿತ್ಯ ನಾವು ಯಾವ ಕೆಲಸಗಳಿಗೆ ಬಳಸುತ್ತೇವೆ ಎಂದು ನಿನಗೀಗಾಗಲೇ ಗೊತ್ತದ. ಚಿತ್ರ ನೋಡಿ ತಿಳಿಸು ಅಂತ ಹೇಳ್ಯಾರ. ನೋಡ್ರಿ, ಮೊದಲನೇ ಚಿತ್ರದೊಳಗೆ ಏನದ ನೋಡ್ರಿ, ಒಂದು ಹಸು ನೀರನ್ನು ಕುಡಿತಾ ಇದೆ. ಅಂದ್ರೆ ದನ ಕರುಗಳಾಗಿರಬಹುದು ಅಥವಾ ಮನುಷ್ಯರು ಆಗಿರಬಹುದು, ಕುಡಿಲಿಕ್ಕೆ ನೀರನ್ನು ಬಳಸ್ತೀವಿ. ಆಮೇಲೆ ಎರಡನೇ ಚಿತ್ರದಲ್ಲಿ ನೋಡ್ರಿ, ಒಬ್ಬ ಬಾಲಕಿ ತನ್ನ ಕೈಯನ್ನು ಶುಚಿಗೊಳಿಸ್ಕೊಳಿಕತ್ತಾಳ, ಅಂದ್ರೆ ತೊಳ್ಕೊಳಿಕತ್ತಾಳ. ಮೂರನೇ ಚಿತ್ರ, ಒಂದು ಬಾಲಕ ಏನು ಮಾಡ್ತಾ ಇದ್ದಾನೆ? ಗಿಡಗಳಿಗೆ ನೀರು ಹಾಕ್ತಾ ಇದ್ದಾನೆ. ಆಮೇಲೆ ನಾಲ್ಕನೇ ಚಿತ್ರದಲ್ಲಿ ಪಾತ್ರೆ ತೊಳೆಯುತ್ತಿರುವಂತಹ ದೃಶ್ಯ. ನೀರನ್ನು ನಾವು ಪಾತ್ರೆ ತೊಳಿಲಿಕ್ಕೂ ಕೂಡ ಬಳಸ್ತೀವಿ. ಅದೇ ರೀತಿ ಮುಂದಿನ ಚಿತ್ರದಲ್ಲಿ ನೀರು ನೆಲ ಒರೆಸಲು ಕೂಡ ನಾವು ಬಳಸ್ತೀವಿ. ಮುಂದೆ ಆರನೇ ಚಿತ್ರದಲ್ಲಿ ಶೌಚಾಲಯಕ್ಕೂ ಕೂಡ ನೀರನ್ನು ಬಳಸ್ತೀವಿ. ಆಮೇಲೆ ವಾಹನಗಳನ್ನು ತೊಳೆಯಲು ಕೂಡ ನಾವು ನೀರನ್ನು ಬಳಸ್ತೀವಿ. ಆಮೇಲೆ ಎಂಟನೇ ಚಿತ್ರದಲ್ಲಿ ಅಡುಗೆ ಮಾಡಲಿಕ್ಕೆ ನಮಗೆ ನೀರು ಬೇಕು. ನಂತರ ದನಕರುಗಳ ಮೈಯನ್ನು ತೊಳಿಲಿಕ್ಕೂ ಕೂಡ ನಾವು ನೀರು ನಮಗೆ ಬೇಕೇ ಬೇಕು. ನೋಡ್ರಿ ಮಕ್ಕಳೇ, ಈ ಎಲ್ಲ ಕೆಲಸಗಳಿಗೆ ನೀರು ನಮಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಇವಷ್ಟು ಕೆಲಸಕ್ಕಲ್ದ ನಮಗೆ ಬೇಸಾಯಕ್ಕೆ ಅಥವಾ ಒಕ್ಕಲುತನಕ್ಕೆ, ಕೃಷಿಗೆ ನಮಗೆ ನೀರು ಬೇಕೇ ಬೇಕು. ಆಮೇಲೆ ಕಟ್ಟಡದ ನಿರ್ಮಾಣದ ಕೆಲಸಗಳಿಗೆ ಆವಾಗ ಕೂಡ ನೀರ ಬೇಕು. ಯಾವುದಾದ್ರೂ ಒಂದು ಹೊಸ ಮನೆಯನ್ನು ಕಟ್ತಾ ಇದ್ರೆ ಅದಕ್ಕೆ ದಿನ ನೀರು ಹೊಡಿತಾರಲ್ಲ ಒಪ್ಪಿ, ಹಂಗೆ ಕಟ್ಟಡ ನಿರ್ಮಾಣಕ್ಕೆ ದಿನಾನೂ ನೀರು ಬೇಕೇ ಬೇಕು. ಆಮೇಲೆ ವಿದ್ಯುತ್ ಉತ್ಪಾದನೆಗೆ ನೀರು ಬೇಕು. ನೋಡ್ರಿ, ಎತ್ತರದ ಸ್ಥಳದಿಂದ ನೀರು ಮೇಲಿನಿಂದ ಕೆಳಗೆ ಧುಮ್ಮಿಕ್ತದಲ್ಲ, ಕೆಳಗೆ ದೊಡ್ಡದಾಗಿರುವಂತಹ ಚಕ್ರಗಳನ್ನು ಹಾಕಿರ್ತಾರ. ಅದು ನೀರಿನ ರಭಸಕ್ಕೆ ಜೋರಾಗಿ ತಿರುಗುವುದರಿಂದ ವಿದ್ಯುತ್ ಉತ್ಪಾದನೆ ಆಗ್ತದೆ.
ಅಂದ್ರೆ ನೀರಿನಿಂದ ವಿದ್ಯುತ್ ಉತ್ಪಾದನೆ ಆಗ್ತದೆ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ವಿದ್ಯುತ್ ಉತ್ಪಾದನೆಗೂ ಕೂಡ ನೀರು ಬೇಕು. ಇನ್ನು ಕಾರ್ಖಾನೆಗಳಿಗೆ ನೀರು ಬೇಕು. ಕಾರ್ಖಾನೆ ಒಳಗೆ ಪ್ರತಿ ಕಚ್ಚಾ ವಸ್ತುಗಳನ್ನು ತೆಗೆದುಕೊಂಡು ಪಕ್ಕಾ ವಸ್ತುಗಳನ್ನು ತಯಾರಿಸಬೇಕಾದ್ರೆ ನೀರಲ್ಲಿ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಇನ್ನು ಜಲ ಸಾರಿಗೆಗೆ ಅತಿ ಅವಶ್ಯಕವಾಗಿ ನೀರು ಬೇಕು. ಅಂದ್ರೆ ಹಡಗಿನಿಂದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಾಕ ನೋಡ್ರಿ, ದೇಶ ವಿದೇಶಗಳಿಗೆ ಸಮುದ್ರ ಮಾರ್ಗವಾಗಿ ಸಂಚಾರ ಮಾಡ್ತೀವಿ ನಾವು. ನೋಡ್ರಿ, ಸಾರಿಗೆ ಒಳಗೆ ಮೂರು ಪ್ರಕಾರ ಅದಾವ: ಭೂ ಸಾರಿಗೆ, ವಾಯು ಸಾರಿಗೆ, ಜಲ ಸಾರಿಗೆಗೆ. ನೋಡ್ರಿ, ಈ ಜಲ ಸಾರಿಗೆಗೆ ನಮಗೆ ನೀರು ಬೇಕೇ ಬೇಕು. ನೀರಿಲ್ಲ ಅಂತಂದ್ರೆ ಹಡಗುಗಳು ಹೋಗ್ಲಿಕ್ಕೆ ಆಗ್ತದೇನ್ರಿ? ಇಲ್ಲ. ಅದಕ್ಕೆ ಜಲ ಸಾರಿಗೆಗೆ ನಮಗೆ ನೀರು ಬೇಕು. ಪುಟ ಸಂಖ್ಯೆ 46ರಲ್ಲಿ ಗಮನಿಸಿ ಮಕ್ಕಳೇ, ಓದಿ ತಿಳಿ ಅಂತದ ನೋಡ್ರಿ. ಜೀವಿಗಳ ದಿನನಿತ್ಯದ ಕೆಲಸಗಳಿಗೆ, ಬೇಸಾಯಕ್ಕೆ, ಕಾರ್ಖಾನೆಗಳಿಗೆ, ಜಲ ಸಾರಿಗೆಗೆ, ಕಟ್ಟಡ ನಿರ್ಮಾಣದ ಕೆಲಸಗಳಿಗೆ, ವಿದ್ಯುತ್ ಉತ್ಪಾದನೆಗೆ ನೀರು ಅತಿ ಅಗತ್ಯ. ಇದನ್ನು ಹೇಳಿದ್ನಪ್ಪ ಈಗಾಗಲೇ. ಆಮೇಲೆ ಹಣಿಯನ್ನು ಹೇಳ್ತಾ ಇದೆ ಮತ್ತು ಚಿತ್ರದಲ್ಲಿ ಕಾಣಿಸಿದಂತೆ ದಿನನಿತ್ಯದ ಕೆಲಸಗಳಿಗೆ ನೀನು ಮತ್ತು ನಿನ್ನ ಮನೆಯವರು ಎಷ್ಟು ನೀರು ಬಳಸುವಿರಿ? ದಿನನಿತ್ಯವೂ ನೀರಿಗೆ ಬಳಸುವ ಪಾತ್ರೆಯಲ್ಲಿ ಬಕೀಟು, ಮಗ್, ತಂಬಿಗೆ, ಲೋಟ ನೀನು ಮತ್ತು ಮನೆಯಲ್ಲಿರುವ ಇತರರು ಬಳಸುವ ನೀರನ್ನು ಅಳತೆಯನ್ನು ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಬರೆಯಿರಿ ಅಂತ ಹೇಳ್ಯಾರ ಅವ್ರು. ನೋಡ್ರಿ, ಅವ್ರು ಒಂದು ಉದಾಹರಣೆ ಕೊಟ್ಟಾರ. ಕೆಲಸಗಳು, ನಾನು ಬಳಸುವ ನೀರು, ಮನೆಯಲ್ಲಿರುವ ಇತರರು ಬಳಸುವ ನೀರು, ಒಟ್ಟು. ನೋಡ್ರಿ, ಮುಖ ತೊಳಿಲಿಕ್ಕೆ 2 ತಂಬಿಗೆ ನೀರು. ನಾನೇನು ಮಾಡ್ತೀನಿ ಅಂದ್ರೆ, ನಾನಂತಂದ್ರೆ ನೀವಲ್ಲಿ ಮುಖ ತೊಳಿಲಿಕ್ಕೆ ನೀವು ಎಷ್ಟು ನೀರು ಬಳಸ್ತೀರಿ? 2 ಚರ್ಗಿ ನೀರು ತಗೋತೀರಿ ಅಥವಾ 2 ತಂಬಿಗೆ ನೀರು ತಗೋತೀರಿ. ಅಂದ್ರೆ ನಿಮ್ಮ ಮನೆಯೊಳಗಿರುವಂತಹ ಎಷ್ಟು ಜನ ಅದಾರ ಅವರೆಲ್ಲರೂ ಮುಖ ತೊಳ್ಕೊಳ್ಳಿಕ್ಕೆ ಎರಡೆರಡು ತಂಬಿಗೆ ತೊಗೊಂಡ್ರಂತಂದ್ರೆ ಎಷ್ಟು ನೀರು ಬಳಸಿದಂಗೆ ಆಗ್ತದೆ, ಒಟ್ಟು ಎಷ್ಟು ನೀರು ಬಳಸ್ತೀರಿ ಅಂತ ಇಲ್ಲಿ ಕೇಳ್ಯಾರ. ಇದನ್ನು ನೀವು ತಂಬಿಗೆ ರೂಪದೊಳಗನ ಇಲ್ಲಿ ಬರಿಬಹುದು. ಇನ್ನು ಕೈಕಾಲು ತೊಳ್ಕೊಳ್ಳಿಕ್ಕೆ ನೀವು ಎಷ್ಟು ನೀರು ಬಳಸ್ತೀರಿ ಅನ್ನೋದನ್ನು ಇಲ್ಲಿ ಕೂಡ ನೀವು ತಂಬಿಗೆ ರೂಪದಲ್ಲಿ ಬಕೀಟ ಅಥವಾ ಮಗ್ ಈ ರೀತಿ ನೀವು ಯಾವುದಾದ್ರೂ ಒಂದು ಸಲಕರಣೆಯನ್ನು ಉಪಯೋಗಿಸ್ಕೊಂಡು ನೀವು ಬರಿಬಹುದು. ಲೋಟ ಅಂಥೇಳಿ ಕೈಕಾಲು ತೊಳ್ಕೊಳ್ಳಿಕ್ಕೆ ಎಷ್ಟು ಬಳಸ್ತೀರಿ ಬರೆಯುವುದು. ಅದೇ ರೀತಿ ಸ್ನಾನ ಮಾಡಲಿಕ್ಕೆ ಬಕೀಟ್ನಿಂದ ಎಷ್ಟು ಬಕೆಟ್ ಸ್ನಾನ ಮಾಡ್ತೀರಿ, ಅದೇ ರೀತಿ ನಿಮ್ಮ ಮನೆಯಲ್ಲಿರುವ ಜನ ಎಲ್ಲ. ಆಮೇಲೆ ಕುಡಿಲಿಕ್ಕೆ ಎಷ್ಟು ಲೋಟ ನೀರು ಕುಡಿತೀರಾ, ನಿಮ್ಮ ಮನೆಯಲ್ಲಿ ಜನ ಎಷ್ಟು ಲೋಟ ನೀರು ಕುಡಿತಾರೆ, ಟೋಟಲ ಎಷ್ಟು ನೀರಲ್ಲಿ ಖರ್ಚಾಗ್ತದೆ ಅನ್ನೋದನ್ನು ಇಲ್ಲಿ ಬರಿ ಅಂತ ಹೇಳ್ತಾರೆ.
ಅದೇ ರೀತಿ ಅಡುಗೆ ಮಾಡಲಿಕ್ಕೆ ಮತ್ತು ಇನ್ನಿತರ ಕೆಲಸಗಳಿಗೆ ಎಲ್ಲದಕ್ಕೂ ನೀವು ನೀರು ಎಷ್ಟು ಬಳಸ್ತೀರಿ ಅನ್ನೋದನ್ನು ಇಲ್ಲಿ ಬಟ್ಟೆ ತೊಳಿಲಿಕ್ಕೆ ಆಗಿರ್ಬೋದು, ಪಾತ್ರೆ ತೊಳಿಲಿಕ್ಕೆ ಆಗಿರ್ಬೋದು, ಆಮೇಲೆ ದನಕರುಗಳ ಮೈ ತೊಳಿಲಿಕ್ಕೆ ಎಷ್ಟು ಬಳಸ್ತೀರಿ, ಅಥವಾ ನಿಮ್ಮ ಮನೆಯಲ್ಲಿರುವಂಥ ವಾಹನಗಳನ್ನು ತೊಳಿಲಿಕ್ಕೆ ಎಷ್ಟು ಬಕೆಟ್ ನೀರನ್ನು ತೆಗೆದುಕೊಳ್ತೀರಿ ಅನ್ನೋದನ್ನು ಬಳಸ್ಕೊಂಡು ಒಟ್ಟು ಎಷ್ಟು ನೀರನ್ನು ಬಳಸ್ತೀರಿ ಅನ್ನೋದನ್ನು ಇಲ್ಲಿ ಈ ಕೋಷ್ಟಕದೊಳಗೆ ನೀವು ನನಗೆ ಬರೆದು ಕಳಿಸ್ಬೇಕು. ಒಟ್ಟಾರೆಯಾಗಿ ನಾವು ನೀರನ್ನು ಮಿತವಾಗಿ ಬಳಸಬೇಕು. ನೀರದ ಅಂಥೇಳಿ ನಾವು ಜಾಸ್ತಿ ಚೆಲ್ತಾ ಹೋಗಿದ್ರೆ ನೀರೇನಾಗ್ತದ, ಒಂದಲ್ಲ ಒಂದು ದಿವಸ ನೀರಿನ ಬಳಕೆ ಹೆಚ್ಚಾಗೋದ್ರಿಂದ ಭೂಮಿಯೊಳಗಿನ ಅಂತರ್ಜಲ ಕೂಡ ಏನಾಗ್ತದ, ಖಾಲಿ ಆಗ್ತಾ ಬರ್ತದ. ನೀರಿರಲಿಲ್ಲ ಅಂದ್ರೆ ನಾವು ಬದುಕಲಿಕ್ಕೆ ಸಾಧ್ಯದ ಏನ್ರಿ? ಇಲ್ಲ. ಅದಕ್ಕೆ ಇದ್ದಂಥ ನೀರನ್ನು ನಾವು ಮಿತವಾಗಿ ಬಳಸಬೇಕು, ಉಳಿಸ್ಬೇಕು. ನೋಡ್ರಿ, ಇಲ್ಲಿ ಹಣಿಯನ್ನು ಹೇಳ್ತಾ ಇದೆ. ಹಾ ಪುಟಾಣಿ, ಪ್ರತಿದಿನ ಈ ಎಲ್ಲ ಅಗತ್ಯಗಳಿಗೆ ಬಳಸುವ ನೀರು ಯಾವೆಲ್ಲ ಆಕಾರಗಳಿಂದ ದೊರೆಯುತ್ತೆ ಎಂದು ನಿನಗೀಗಾಗಲೇ ಗೊತ್ತಿದೆಯಲ್ಲವೇ? ಅದನ್ನು ಪಟ್ಟಿ ಮಾಡು ಅಂತ ಹೇಳ್ಯಾರ. ನೋಡ್ರಿ, ಇಲ್ಲಿ ಖಾಲಿ ಜಾಗ ಕೊಟ್ಟಾರಲ್ಲ, ಅಲ್ಲಿ ನೀವು ಯಾವ್ಯಾವ ಆಕಾರಗಳನ್ನು ಬಳಸ್ಕೊಂಡು ನೀರನ್ನು ಬಳಸ್ತೀರಿ ಅನ್ನೋದನ್ನು ಬರಿಬೇಕು. ನೋಡ್ರಿ, ಮೊದಲನೇದಾಗಿ ನೀವು ಯಾವ್ಯಾವ ಆಕಾರದಿಂದ ತೆಗೆದುಕೊಳ್ತೀರಿ? ಬಾವಿಯಿಂದ ನೀರನ್ನು ತೆಗೆದುಕೊಂಡು ಬಳಸಬಹುದು. ಅದೇ ರೀತಿ ಹಳ್ಳ, ಕೊಳ್ಳ, ಕೆರೆ, ನದಿ, ಕಾಲುವೆ, ಸಮುದ್ರ, ಕೈಪಂಪು, ಕೊಳವೆ ಬಾವಿ. ನೋಡ್ರಿ, ಈ ಎಲ್ಲ ನೀರಿನ ಆಕಾರಗಳಿಂದ ನೀರನ್ನು ತೆಗೆದುಕೊಂಡು ನಾವು ಬಳಸಬಹುದು. ಇವೆಲ್ಲ ನೀರಿನ ಆಕಾರಗಳು. ಈಗ ಎಲ್ಲರ ಮನೆಯಾಗೂ ಹೆಚ್ಚಾಗಿ ಬೋರ್ ಇರೋದ್ರಿಂದ ಎಲ್ಲ ಕೆಲಸಗಳಿಗೂ ಹೆಚ್ಚಾಗಿ ಬೋರ್ ನೀರನ್ನು ನಾವು ಬಳಸುವುದನ್ನು ತಿಳ್ಕೊಳ್ಬಹುದು. ಆದರೆ ನೀರಿನ ಆಕಾರಗಳು ಅಂತಂದಾಗ ಈ ಎಲ್ಲ ಆಕಾರಗಳನ್ನು ನೀವಲ್ಲಿ ಬರಿಬೇಕಾಗ್ತದೆ. ಅದನ್ನು ಕೂಡ ನೀವು ಬರಿಬೇಕು. ಸರಿ, ನಿನ್ನ ಊರಿನಲ್ಲಿರುವ ನೀರಿನ ಆಕಾರಗಳನ್ನು ಹೆಸರಿಸು. ಇಲ್ಲಿ ಮೇಲೆ ಹೇಳಿರುವಂಥ ಆಕಾರಗಳನ್ನು ಇಲ್ಲಿ ಬರಿಬೇಕಾಗ್ತದ. ಅದ್ರಾಗ ನಿಮ್ಮ ಊರೊಳಗೆ ಯಾವ್ಯಾವ ಆಕಾರ ಅದಾವ ಅನ್ನೋದನ್ನು ನೀವಿಲ್ಲಿ ಬರಿಬೇಕು. ಇಲ್ಲಿ ನೋಡ್ರಿ, ಮತ್ತೆ ಹನಿಯನ್ನು ಹೇಳ್ತಾ ಇದೆ. ಭೂಮಿಯ ಮೇಲೆ ದೊರೆಯುವ ಸಿಹಿ ನೀರು ಎಷ್ಟಿದೆ ಎಂದು ಚಿತ್ರ ನೋಡಿ ತಿಳಿ. ನೋಡ್ರಿ, ಇಲ್ಲಿ ಒಂದು ನೀರಿನ ಚಿತ್ರವನ್ನು ಕೊಟ್ಟಾರ. ಇದ್ರೊಳಗೆ ಉಪ್ಪು ನೀರು ಗೋಲಾಕಾರದಲ್ಲಿರುವಂಥ ಚಿತ್ರವನ್ನು ಕೊಟ್ಟಾರ. ಅದ್ರೊಳಗೆ ಪೂರ್ಣ ನೀರು ಕೊಟ್ಟಾರ. ಆ ಪೂರ್ಣ ಭಾಗದಲ್ಲಿರುವಂಥ ನೀರು ಉಪ್ಪು ನೀರಾಗ್ಯದ. ಸಿಹಿ ನೀರು ನೋಡ್ರಿ ಎಷ್ಟು ಕಡಿಮೆ ಅದ, ಸ್ವಲ್ಪೇ ಸ್ವಲ್ಪ ಸಿಹಿ ನೀರದ. ನೀರನ್ನು ನಾವು ಬಳಸುವಂಥ ಪ್ರತಿ ಕೆಲಸಕ್ಕೆ ಬಳಸುವಂಥ ನೀರು ಸಿಹಿ ನೀರು. ಅದು ಭೂಮಿ ಮೇಲೆ ಇಷ್ಟ ಪ್ರಮಾಣದೊಳಗದ. ಅದಕ್ಕೆ ನಾವು ನೀರನ್ನು ಏನು ಮಾಡಬೇಕು? ಮಿತವಾಗಿ ಬಳಸಬೇಕು. ನೋಡ್ರಿ, ಭೂಮಿಯಲ್ಲಿರುವ ಇಲ್ಲಿ ಒಂದು ಚಾರ್ಟ್ ಕೊಟ್ಟಿದ್ದಾರೆ.
ಒಟ್ಟು ನೀರು ಎಷ್ಟು ನೀರದ ಅನ್ನೋದನ್ನು ಕೊಟ್ಟಿದ್ದಾರೆ. ಉಪ್ಪು ನೀರು ಅಥವಾ ಸಮುದ್ರದ ನೀರು ನೋಡ್ರಿ, 97.2% ಇದನ್ನು ಬಳಸಲಾಗುವುದಿಲ್ಲ. ನೋಡ್ರಿ, ಉಪ್ಪು ನೀರು ನಾವು ಎದಕ್ಕರೆ ಬಳಸ್ತೀವೇನು? ಕುಡಿಲಿಕ್ಕೆ ಬಳಸ್ಲಿಕ್ಕೆ ಆಗ್ತದನ? ಇಲ್ಲ. ಬಟ್ಟೆ ತೊಳಿಲಿಕ್ಕೆ ಆಗೋದಿಲ್ಲ, ಪಾತ್ರೆ ತೊಳಿಲಿಕ್ಕೆ ಆಗೋದಿಲ್ಲ, ಅದೇ ರೀತಿ ಅಡುಗೆ ಮಾಡಲಿಕ್ಕೂ ಕೂಡ ಆಗೋದಿಲ್ಲ. ಅಂದರೆ ಇಲ್ಲಿ ಸಮುದ್ರದ ನೀರು ನಮ್ಗೆ ಯಾವುದಕ್ಕೂ ಉಪಯೋಗ ಆಗೋದಿಲ್ಲ. ಅದು ಕೇವಲ ಸಾರಿಗೆಗೆ, ಜಲ ಸಾರಿಗೆಗೆ ಮಾತ್ರ ಬಳಸಬಹುದು ವಿನಃ ಬೇರೆ ಯಾವ ಕೆಲಸಕ್ಕೂ ನಮಗೆ ಸಮುದ್ರದ ನೀರು ಅಂದರೆ ಉಪ್ಪು ನೀರು ಬಳಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಸಿಹಿ ನೀರಿನ ಪ್ರಮಾಣ ಎಷ್ಟದ ಅಂತಂದ್ರೆ ಆ ಸಿಹಿ ನೀರೊಳಗೂ ಎರಡು ಭಾಗವ. ಒಂದನೇದು ಮಂಜುಗಡ್ಡೆ 2% ಅದ. ಇದು ನೀರಿನ ಘನರೂಪ, ದಿನನಿತ್ಯದ ಕೆಲಸಗಳಿಗೆ ಬಳಸಲಾಗುವುದಿಲ್ಲ. ಮಂಜುಗಡ್ಡೆ ಅಂದ್ರೆ ಐಸ್ ರೂಪದೊಳಗೆ ಇರ್ತದ. ಈ ಐಸ್ ನೀರನ್ನು ನಾವು ಎದಕ್ಕರೆ ಬಳಸ್ತೀವೇನ್ರಿ? ಯಾವ ಕೆಲಸಕ್ಕರೆ ಬಳಸ್ತೀವಿ? ಸಾಧ್ಯನೇ ಇಲ್ಲ. ನೀರು ಕುಡಿಲಿಕ್ಕೆ ತಂಪಾದ ನೀರನ್ನು ಅದರೊಳಗೆ ಒಂದು ಸಣ್ಣ ಕಣ್ಣೆಯನ್ನು ಅಂದರೆ ಒಂದು ಚೂರನ್ನು ಅದ್ರೊಳಗೆ ಹಾಕ್ಕೊಂಡು ಕುಡಿಬೋದು. ಆದ್ರೆ ಪೂರ್ತಿ ಮಂಜುಗಡ್ಡೆನ ಕುಡಿಲಿಕ್ಕೆ ಆಗ್ತದೇನು? ಇಲ್ಲ. ಅದಕ್ಕೆ ಇದನ್ನೂ ಕೂಡ ಪೂರ್ಣ ಪ್ರಮಾಣದೊಳಗೆ ನಮಗೆ ಎದಕ್ಕೂ ಬಳಸಕ್ಕೆ ಬರಂಗಿಲ್ಲ. ಇನ್ನು ಸಿಹಿ ನೀರು, ನಾವು ಬಳಸುವಂಥ ನೀರು 1%ಗಿಂತ ಕಡಿಮೆ ಬಳಸಲು ಯೋಗ್ಯವಾದ ನೀರದ. 1%ಗಿಂತ ಕಡಿಮೆ ಅದ ನೋಡ್ರಿ. 100% ನೀರು ಭೂಮಿ ಮೇಲದ, ಅದ್ರೊಳಗೆ 97.2% ಸಮುದ್ರದ ನೀರು, ಎದಕ್ಕೂ ಬಳಸಕ್ಕೆ ಬರಂಗಿಲ್ಲ. ಮಂಜುಗಡ್ಡೆ ನೀರು 2% ಅದ. ಇನ್ನು ಸಿಹಿ ನೀರು ನಾವು ದಿನಾಲೂ ಎಲ್ಲ ಕೆಲಸಕ್ಕೆ ಬಳಸ್ತೀವಲ್ಲ, ಆ ನೀರು ಕೇವಲ 1% ಅದ. ಅಂದ್ರೆ ನೀವು ತಿಳ್ಕೋರಿ ಮಕ್ಕಳೇ, ಆ ನೀರನ್ನು ನಾವು ಎಷ್ಟೊಂದು ಮಿತವಾಗಿ ಬಳಸಬೇಕು, ಕಾಪಾಡಬೇಕು, ಬಳಸಬೇಕು ಮತ್ತು ಉಳಿಸ್ಬೇಕು. ಇನ್ನು ನಿನಗಿಷ್ಟೇ ನೀರು ಅಂತ ಒಂದು ಓದಿ ತಿಳಿ ಕೊಟ್ಟಿದ್ದಾರೆ ನೋಡ್ರಿ. ಭೂಮಿಯಲ್ಲಿರುವ ನೀರಿನ ಪ್ರಮಾಣ 100 ಚಮಚ ಇದೆ ಎಂದು ತಿಳಿದುಕೋ. ಅದರಲ್ಲಿ 97ಕ್ಕಿಂತ ಹೆಚ್ಚು ಚಮಚ ಉಪ್ಪು ನೀರು, 2 ಚಮಚದಷ್ಟು ನೀರು ಮಂಜುಗಡ್ಡೆಯಾಗಿದೆ. 1 ಚಮಚಕ್ಕಿಂತ ಕಡಿಮೆ ನೀರು ಮಾತ್ರ ದಿನನಿತ್ಯದ ಕೆಲಸಗಳಿಗೆ ಬಳಸಲಷ್ಟೇ ಸಾಧ್ಯ. ಈಗ ನಾವು ಮ್ಯಾಲೆ ಹೇಳಿದ್ವಲ್ಲ, ಅದೇ ರೀತಿ ನಿಮಗೊಂದು ಅದ್ರದ್ದು ಪೂರ್ಣ ಪರಿಕಲ್ಪನೆ ಬರ್ಬೇಕಂದ್ರೆ ನೀವು ಈ ರೀತಿ ಮಾಡಿ ನೋಡಬಹುದು. ಒಂದು ಪಾತ್ರೆ ಒಳಗೆ ಭೂಮಿಯಲ್ಲಿ ನೀರಿನ ಪ್ರಮಾಣ 100 ಚಮಚ ಅದ ಅಂತ ತಿಳ್ಕೊಳ್ರಿ. 100 ಚಮಚ ನೀವು ಒಂದು ಪಾತ್ರೆ ಒಳಗೆ ಹಾಕಿಟ್ಕೋಬೇಕು. ಅದ್ರೊಳಗೆ 97ಕ್ಕಿಂತ ಹೆಚ್ಚು ಉಪ್ಪು ನೀರದ ಅಂತ ತಿಳ್ಕೊಳ್ರಿ. 2 ಚಮಚ ಐಸ್ ಆಗ್ಯದ. ಇನ್ನು 1 ಚಮಚ ನೀರು ಮಾತ್ರ 1 ಚಮಚಕ್ಕಿಂತ ಕಡಿಮೆ ಇದು ದಿನನಿತ್ಯದ ಕೆಲಸಗಳಿಗೆ ಬಳಸ್ಲಿಕ್ಕೆ ಯೋಗ್ಯದ ಅಂತಂದ್ರೆ ನಮ್ಗೆ ಎಷ್ಟು ಕಡಿಮೆ ನೀರದ ಬಳಸಲಿಕ್ಕೆ ಅನ್ನೋದನ್ನು ಇಲ್ಲಿ ನಾವು ಅರ್ಥೈಸಿಕೊಳ್ಬಹುದು. ನೀನು ಅಗತ್ಯಕ್ಕಿಂತ ಹೆಚ್ಚು ನೀರನ್ನು ಬಳಸುತ್ತಿದ್ದೀಯಾ? ಯಾವ ಕೆಲಸಗಳಿಗೆ ನೀರನ್ನು ಅನಗತ್ಯವಾಗಿ ಬಳಸುವೆ? ಇಲ್ಲಿ ಬರೆ ಅಂತ ಹೇಳ್ಯಾರ.
ಅಪ್ಪಿ, ನಿಮಗೆ ಗೊತ್ತಿರ್ತದ, ನೀವು ದಿನನಿತ್ಯದ ಕೆಲಸಗಳಿಗೆ ಯಾವ ಯಾವ ಕೆಲಸಗಳಿಗೆ ಎಷ್ಟು ನೀರು ಬಳಸ್ತಾ ಇದ್ದೀರಿ ಅನ್ನೋದು ಗೊತ್ತಿರ್ತದ. ಆದ್ರೆ ಅನಗತ್ಯವಾಗಿ ಅವಶ್ಯ ಇರಲಾರ್ದ ಹೆಚ್ಚಿಗೆ ಚೆಲ್ತಿರ್ತೀರಿ. ಯಾವ ಸಂದರ್ಭದಲ್ಲಿ ಚೆಲ್ತೀರಿ ಅನ್ನೋದನ್ನು ಇಲ್ಲಿ ಖಾಲಿ ಬಿಟ್ಟ ಜಾಗದಲ್ಲಿ ನೀವು ಬರಿಬೇಕು. ಇನ್ನು 49ನೇ ಪುಟದಲ್ಲಿ ಗಮನಿಸಿ ಮಕ್ಕಳೇ, ಕೆಳಗಿನ ಚಿತ್ರಗಳನ್ನು ಗಮನಿಸು, ಇಲ್ಲಿ ಏನಾಗುತ್ತಿದೆ ಎಂದು ಬರೆ ಅಂತ ಹೇಳ್ಯಾರ. ನೋಡ್ರಿ, ಇಲ್ಲೊಬ್ಬ ಮಹಿಳೆ ಏನು ಮಾಡ್ತಾ ಇದ್ದಾಳ? ಬಟ್ಟೆಯನ್ನು ತೊಳಿತಾ ಇದ್ದಾಳೆ. ಬಟ್ಟೆ ತೊಳೆಯುವಾಗ ಏನು ಮಾಡ್ಯಾಳ? ಬಕೀಟಿಗೆ ನಲ್ಲಿಯಿಂದ ನೀರನ್ನು ಬಿಟ್ಟಿದ್ದಾಳ. ಆದ್ರೆ ಆ ನಲ್ಲಿ ಒಳಗಿನ ನೀರು ಏನಾಗ್ತದ? ಧಾರಾಕಾರವಾಗಿ ಸುರಿತಾ ಇದೆ. ಅಲ್ಲಿರುವಂತಹ ಬಕೆಟ್ ನೀರು ತುಂಬಿ ಕೆಳಗಡೆ ಎಲ್ಲ ಸುರ್ಲಿಕತ್ತದ. ಅದಕ್ಕೆ ಈ ರೀತಿ ಮಾಡೋದು ಸರಿ ಏನು ಅಲ್ಲ. ಇಲ್ಲಿ ನೀರು ಅನವಶ್ಯವಾಗಿ ಪೋಲಾಗ್ತಾ ಐತಿ. ಅದಕ್ಕೆ ಅದನ್ನೇನು ಮಾಡೋದು ನೀವು? ಎಷ್ಟು ಬೇಕೋ ಅಷ್ಟು ನೀರನ್ನು ಬಕೆಟ್ನಲ್ಲಿ ಮೊದಲ ಅದನ್ನು ಬಿಟ್ಟಿಟ್ಕೊಂಡು ನಲ್ಲಿಯನ್ನು ಬಂದ್ ಮಾಡಬೇಕು. ಇದರಿಂದ ಅನಗತ್ಯವಾಗಿ ನೀರು ಪೋಲಾಗುವುದನ್ನು ತಡಿಬಹುದು. ಇನ್ನು ಇಲ್ಲಿ ಒಬ್ಬ ಮನುಷ್ಯ ಏನು ಮಾಡ್ತಾ ಇದ್ದಾನ? ಬಾಯಿ ತೊಳ್ಕೊಳಕತ್ತಾನ. ಅಲ್ಲಿ ಆ ಜಗ್ನಿಂದ ಕಂಟಿನ್ಯೂ ಆಗಿ ನೀರನ್ನು ಚೆಲ್ತಾ ಇದ್ದಾನ. ಎಷ್ಟು ಬೇಕೋ ಅಷ್ಟನ್ನು ನಾವು ಮುಖ ತೊಳ್ಕೊಳಿಕ್ಕೆ ಬಳಸಬೇಕು, ಸುಮ್ಮನೆ ಅದನ್ನು ಚೆಲ್ಲಬಾರ್ದು. ಆಮೇಲೆ ಇಲ್ಲಿ ಇಬ್ಬರು ಮಹಿಳೆಯರು ಮಾತಾಡ್ತಾ ನಿಂತಿದ್ದಾರೆ. ಅಲ್ಲಿ ನಲ್ಲಿ ಒಳಗೆ ನೀರು ತುಂಬಿಸ್ಲಿಕ್ಕೆ ಇಟ್ಟಾರ. ಅದು ಇಟ್ಟಿರುವಂತಹ ಪಾತ್ರೆ ನೀರು ತುಂಬಿ ಕೊಡ ಅಥವಾ ಬಕೆಟ್ ಏನೇ ಇರ್ಬೋದು, ಅದು ತುಂಬಿ ಹರ್ಲಿಕತ್ತದ. ಇವರು ಮಾತಿನ ಗುಂಗೊಳಗೆ ಅದನ್ನು ನೋಡೇ ಇಲ್ಲ, ಅದು ತುಂಬಿ ಹಾಗೆ ಹೊಂಟದ ನೀರು. ಅದಕ್ಕೆ ಇದನ್ನು ಈ ರೀತಿ ಮಾಡಬಾರ್ದು. ಏನು ಮಾಡಬೇಕು? ತಾವು ಮಾತಾಡೋದೈತಂದ್ರೆ ಅಲ್ಲಿ ನಲ್ಲಿಯನ್ನು ಬಂದ್ ಮಾಡಿ ಬಂದು ತಾವು ಮಾತಾಡ್ತಾ ನಿಲ್ಬಹುದು. ಇದರಿಂದ ಕೂಡ ಇಲ್ಲಿ ಬಹಳಷ್ಟು ನೀರು ಪೋಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ನೋಡ್ರಿ, ಒಬ್ಬ ಬಾಲಕ ತನಗೆ ಒಂದು ಜಗ್ ನೀರು ಬೇಕಾಗ್ಯದ. ಆ ಜಗ್ ನೀರು ಬೇಕಾದ್ರೆ ಏನು ಮಾಡ್ಯಾನ? ಅಲ್ಲಿರುವಂತಹ ಒಂದು ದೊಡ್ಡ ಪಾತ್ರೆ, ಹಂಡೆ ಅಂತ ತಿಳ್ಕೊರಿ ನೀವು. ಆ ಹಂಡೆ ಒಳಗೆ ಏನು ಮಾಡ್ತಾನ? ಜೋರ್ಸೆ ಆ ಜಗ್ಗನ್ನು ಅದ್ರೊಳಗೆ ಎದ್ಲಿಕ್ಕೆ ಹೋಗ್ತಾನ. ಆಗ ನೀರು ಏನಾಗ್ತದ? ಎಲ್ಲ ಕಡೆ ಚಿಮ್ಮಿ ನೀರು ಹೊರಗಡೆ ಚೆಲ್ಲಿ ಬಿಡ್ತದ. ಇದರಿಂದ ಕೂಡ ನೀರು ಪೋಲಾಗ್ತದ. ಸಾವಕಾಶವಾಗಿ ನಾವು ಜಗ್ನಿಂದ ನೀರನ್ನು ತೆಗೆದುಕೊಂಡ್ರೆ ಈ ರೀತಿ ನೀರು ಚಿಮ್ಮಿ ಹೋಗುವುದನ್ನು ತಡಿಬಹುದು. ಇನ್ನು ಇಲ್ಲಿ ಒಬ್ಬ ಬಾಲಕ ಏನು ಮಾಡ್ತಾ ಇದ್ದಾನೆ? ನಲ್ಲಿಯಿಂದ ಬಂದಂಥ ನೀರನ್ನು ಕುಡಿತಾ ಇದ್ದಾನೆ. ಆದ್ರೆ ಕಂಟಿನ್ಯೂಯಸ್ ಆಗಿ ಆ ನಳವನ್ನು ಅದನ್ನು ಶುರು ಮಾಡಿಬಿಟ್ಟು ಪ್ರಾರಂಭ ಮಾಡಿ ಬಿಟ್ಟುಬಿಟ್ಟಾನ. ಇಲ್ಲಿ ನೀರೇನಾಗ್ತದ? ಅನವಶ್ಯವಾಗಿ ಪೋಲಾಗ್ತಾ ಇದೆ. ಆ ಹುಡುಗ ನೀರು ಕುಡ್ಯಾವ ಇದ್ದಂತಂದ್ರೆ ಒಂದು ಯಾವ್ದಾರೆ ಲೋಟದಲ್ಲಿನೋ ಅಥವಾ ಚರಗಿನಲ್ಲಿನೋ ಅಥವಾ ಒಂದು ಬಾಟಲಿಯಲ್ಲಿಯೋ ನೀರನ್ನು ತುಂಬಿಕೊಂಡು ಕುಡಿಯೋದ್ರಿಂದ ಈ ರೀತಿ ಅನವಶ್ಯಕವಾಗಿ ಪೋಲಾಗುವುದನ್ನು ತಡಿಬಹುದು. ನೋಡ್ರಿ, ಈ ಮುಂದಿನ ಚಿತ್ರದಲ್ಲಿ ಒಂದು ಮನೆಯ ಚಿತ್ರ ಅದ. ಅವರ ಮನೆಯಿಂದ ನೀರು ಎಲ್ಲಿ ನಳದ ಕಲೆಕ್ಷನ್ ಕೊಟ್ಟಾರಲ್ಲ, ಅಲ್ಲಿಂದ ನೀರು ಏನಾಗ್ತದ, ಅನವಶ್ಯಕವಾಗಿ ಪೋಲಾಗಿ ಹರಿದು ಹೊಂಟದ. ಅಂದ್ರೆ ಅವ್ರ ಮನೆ ಪೈಪ್ಗಳೆಲ್ಲ ಮುರಿದು ಹೋಗ್ಯಾವ, ಇದರಿಂದ ನೀರು ಅನವಶ್ಯಕವಾಗಿ ಹರಿದು ಹೊಂಟದ. ಇದನ್ನು ಏನು ಮಾಡ್ಬೇಕ್ರಿ? ರಿಪೇರಿ ಮಾಡೋರನ್ನ ಕರ್ಕೊಂಡು ಬಂದು ಆ ನಳವನ್ನು ರಿಪೇರಿ ಮಾಡಿಸ್ಬೇಕು. ನಳವನ್ನು ರಿಪೇರಿ ಮಾಡಿಸ್ಬೇಕು. ಇದರಿಂದ ಅಲ್ಲಿ ನೀರು ಅನವಶ್ಯಕವಾಗಿ ಹರಿದು ಹೋಗುವುದನ್ನು ನಾವು ತಡಿಬಹುದು. ನೋಡಿರಿ, ಇಲ್ಲಿವರೆಗೆ ನೀವು ಕೇಳಿರುವಂತಹ ಎಲ್ಲ ಘಟನಾವಳಿಗಳನ್ನು ನೀವು ಇಲ್ಲಿ ಖಾಲಿ ಬಿಟ್ಟಿರುವಂತಹ ಜಾಗದಲ್ಲಿ ಬರಿಬೇಕಪ್ಪಿ. ಇನ್ನು ದಿನನಿತ್ಯ ನಿನ್ನ ಸುತ್ತಮುತ್ತ ನೀರು ಹೇಗೆ ಪೋಲಾಗುತ್ತಿದೆ ಎಂದು ಬರೆ. ನೋಡ್ರಿ, ಈಗ ಕೆಲವೊಂದಿಷ್ಟು ಉದಾಹರಣೆಗಳನ್ನು ನಾನು ಕೊಟ್ಟೀನಿ. ಅದ್ರ ಜೊತೆಗೆ ನಿಮಗೆ ಇನ್ಯಾವ ಉದಾಹರಣೆಗಳು ಗೊತ್ತವ ಅನ್ನೋದನ್ನು ಕೂಡ ನೀವು ಇಲ್ಲಿ ನನಗೆ ಬರೆದು ಕಳಿಸ್ಬೇಕು. ಮಕ್ಕಳೇ, ಒಂದು ವೇಳೆ ನೀರು ಇಲ್ಲದೇ ಹೋದರೆ ಏನಾಗಬಹುದು? ನೋಡ್ರಿ, ಭೂಮಿ ಮೇಲೆ ನೀರದ ಅಂತ ತಿಳ್ಕೊಂಡು ಎಲ್ಲ ಜೀವಿಗಳು ಭೂಮಿ ಮೇಲನ ಏನಾಗ್ಯಾರ, ಬದುಕ್ಯಾವ. ನೋಡ್ರಿ, ಬೇರೆ ಗ್ರಹದಲ್ಲಿಯೂ ಹೋಗಿ ವಾಸ ಮಾಡಬೇಕು ಅಂತ ತಿಳ್ಕೊಂಡು ಈ ಮನುಷ್ಯರು ಏನು ಮಾಡ್ತಾ ಇದ್ದಾರೆ, ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲಿ ಹೋಗಿನೂ ಇರೋಕ್ಕಾಗವಲ್ತು. ಯಾಕಂತಂದ್ರೆ ಎಲ್ಲಿಯೂ ನೀರಿನ ಸುಳಿವು ಇಲ್ಲ, ನೀರು ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ನಮಗೆ ಹೋಗಿ ಅಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ. ನೀರೇ ಇಲ್ಲ ಅಂದರೆ ಅಲ್ಲಿ ಹೋಗಿ ಇರ್ಲಿಕ್ಕೆ ಆಗ್ತದೇನು? ಇಲ್ಲ. ಅದಕ್ಕೆ ನೀರಿರಲಿಲ್ಲ ಅಂತಂದ್ರೆ ನಾವು ಬದುಕಲಿಕ್ಕೆ ಆಗೋತೇನೆ ಇಲ್ಲ. ನಿನ್ನ ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ನೀರು ಪೋಲಾಗದಂತೆ ಹೇಗೆ ನೋಡಿಕೊಳ್ಳುವೆ? ನೀನು ತೆಗೆದುಕೊಳ್ಳುವ ಎರಡು ಕ್ರಮಗಳನ್ನು ಇಲ್ಲಿ ಬರೆ. ನೋಡಿರಿ, ನೀವು ಶಾಲೆ ಒಳಗೆ ಅಥವಾ ಮನೆ ಒಳಗೆ ನೋಡಿರಿ, ಶಾಲೆ ಒಳಗೂ ಕೂಡ ಏನಿರ್ತದ, ಅಲ್ಲಿನೂ ಕೂಡ ನಿಮ್ಗೆ ಕುಡಿಲಿಕ್ಕೆ ನೀರು ಇಟ್ಟಿರ್ತಾರೆ, ಅಥವಾ ಊಟ ಮಾಡಿ ಕೈ ತೊಳ್ಕೊಳ್ಳಿಕ್ಕೆ ಅಲ್ಲಿ ನಲ್ಲಿಯನ್ನು ಮಾಡಿರ್ತಾರೆ. ಇಲ್ಲಿ ನೀವು ಯಾವ ರೀತಿ ನೀರು ಪೋಲಾಗೋದನ್ನು ತಡಿಬಹುದು ಅಂತಂದ್ರೆ, ಸುಮ್ಮನೆ ನಳ ಚಾಲೂ ಮಾಡಿ ಬರ್ತಾವೆ ಹುಡುಗರು ಕೈ ತೊಳ್ಕೊಂಡು. ಆ ನೀರು ಚಾಲೂ ಇರೋದನ್ನು ನೋಡಿ ನೀವೇನು ಮಾಡಬೇಕು, ಅದನ್ನು ಬೇಗನೆ ಬಂದ್ ಮಾಡಬೇಕು. ಇದರಿಂದ ನೀರು ಪೋಲಾಗೋದನ್ನು ತಡಿಬಹುದು. ಆಮೇಲೆ ನೀರು ಬೇಕಾದಷ್ಟು ನಿಮ್ಗೆ ಎಷ್ಟು ಬೇಕೋ ಲೋಟದೊಳಗೆ ಅಷ್ಟೇ ಬಿಟ್ಕೊಂಡು ನೀರು ಕುಡಿಬೇಕು. ಒಂದು ಗ್ಲಾಸ್ ಪೂರ್ಣ ಬಿಟ್ಕೊಂಡು ಅದ್ರಾಗ ಅರ್ಧ ಕುಡಿದು ಇನ್ನು ಅರ್ಧ ಚೆಲ್ಲೋದ್ರಿಂದ ಅನವಶ್ಯಕವಾಗಿ ನೀರು ಏನಾಗ್ತದ, ಅಪವ್ಯಯ ಆಗ್ತದ. ಅದಕ್ಕೆ ಆ ರೀತಿ ಮಾಡಬಾರ್ದು. ಇನ್ನು ಮನೆ ಒಳಗೂ ಕೂಡ ಅದೇ ರೀತಿ ಸುಮ್ಮನೆ ನೀರನ್ನು ತುಂಬಿಸಿ ಚೆಲ್ಲಬಾರ್ದು. ಈಗ ನಿಮ್ಮ ಮನೆಯಲ್ಲಿ ಬೋರ್ ಇರ್ತಾವ, ಮ್ಯಾಲೆ ನೀರು ತುಂಬ್ಯಾದೋ ಇಲ್ಲೋ ಅನ್ನೋದನ್ನು ಮುಂಚಿತವಾಗಿ ನೋಡ್ಕೊಂಡಿರಬೇಕು. ಸುಮ್ಮನೆ ನೀರು ಏನಾಗ್ತದ, ಸಿಂಟ್ಯಾಕ್ಸ್ ಎಲ್ಲ ತುಂಬಿ ನೀರು ಕೆಳಗಡೆ ಬಿದ್ದು ಹಾಳಾಗ್ತಿರ್ತದೆ, ನೀರು ಪೋಲಾಗ್ತದೆ. ಈ ರೀತಿ ಆಗುವ ಮುಂಚೆನೇ ನೀವೇನು ಮಾಡಬೇಕು, ನೀರು ತುಂಬಿರುವುದನ್ನು ಖಾತ್ರಿಪಡಿಸ್ಕೊಂಡು ಬೇಗನೆ ಬೋರನ್ನು ಬಂದ್ ಮಾಡಬೇಕು.
ಸರಿ ಮಕ್ಕಳೇ, ಈಗ ಹೇಳಿರುವಂಥ ಪಾಯಿಂಟ್ಸನ್ನು ಮತ್ತೆ ನಿಮಗೆ ತಿಳಿದಿರುವಂಥ ಉಳಿದ ಪಾಯಿಂಟ್ಸನ್ನು ಇಲ್ಲಿ ಖಾಲಿ ಜಾಗದೊಳಗೆ ನೀವು ಬರಿಬೇಕು. ಇನ್ನು ನೋಡ್ರಿ, ಮುಂದಿನ ಚಿತ್ರಗಳಲ್ಲಿ ನೀರನ್ನು ಉಳಿಸುವ ಕೆಲವು ಕ್ರಮಗಳನ್ನು ಕೊಟ್ಟಿದೆ. ಅವು ಯಾವುವು ಎಂಬುದನ್ನು ಪಕ್ಕದಲ್ಲಿರುವ ಖಾಲಿ ಜಾಗದಲ್ಲಿ ಬರೆ. ಮುಂದಿನ ಚಿತ್ರ ಅಂದ್ರೆ ಪುಟ ಸಂಖ್ಯೆ 51ರಲ್ಲಿ. ಮಕ್ಕಳೇ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಅವಧಿಯಲ್ಲಿ ಮುಂದುವರಿದ ಪಾಠವನ್ನು ಅಭ್ಯಾಸ ಮಾಡೋಣ. ಧನ್ಯವಾದಗಳು.